ಮನುಷ್ಯರಾದ ನಾವು ಪರಮಾತ್ಮನಿಂದ ಬೇರೆಂದು ಭಾವಿಸದೆ ಭಗವಂತನಲ್ಲಿ ಒಂದಾದಾಗ ಮಾತ್ರ ಭಗವಂತ ಸಾಕ್ಷಾತ್ಕಾರವಾಗುತ್ತದೆ ಎಂದು ಶ್ರೀರಾಮಕ್ಷೇತ್ರದ ಮಹಾಸಂಸ್ಥಾನದ ಪೀಠಾಧೀಶರಾದ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ನುಡಿದರು. ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ನಡೆಯುತ್ತಿರುವ ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜರ ಚಾತುರ್ಮಾಸ್ಯ ವ್ರತಾಚರಣೆಯ 18ನೇ ದಿನದ ಕಾರ್ಯಕ್ರಮದಲ್ಲಿ ಕುಮಟಾದ ಕೋಡ್ಕಣಿ ಮತ್ತು ಭಟ್ಕಳದ ನಾಮಧಾರಿ ಕೂಟದಿಂದ ಸಲ್ಲಿಕೆಯಾದ ಗುರು ಸೇವೆಯನ್ನು ಸ್ವೀಕರಿಸಿ ಆಶೀರ್ವಚನ ನೀಡಿದ ಶ್ರೀಗಳು, ನಿರಂತರವಾಗಿ ದೇವರ ಧ್ಯಾನ ಮಾಡುವ ಮೂಲಕ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಪಡೆಯಬಹುದು. ಭಗವಂತನ ಪ್ರಾಪ್ತಿ, ಭಗವತ್ ಕೃಪೆಗೆ ಪಾತ್ರರಾಗಬೇಕೆಂಬ ಮೂಲ ಚಿಂತನೆಯ ನಮ್ಮಲ್ಲಿರಬೇಕು. ಬ್ರಹ್ಮ ಮತ್ತು ಆತ್ಮದ ಏಕತ್ವ ಅಭೇದ ಜ್ಞಾನವಾಗಬೇಕು. ಅಭೇದ ಜ್ಞಾನವು ಆತ್ಮ ಮತ್ತು ಪರಮಾತ್ಮ ಒಂದೇ ಎಂಬಂತಾಗಿದೆ. ಅಭೇದ ಜ್ಞಾನವನ್ನು ಅರಿತಾಗ ಭಗವಂತ ಪ್ರಾಪ್ತಿಯಾಗುತ್ತದೆ ಮತ್ತು ಭಗವಂತನಿಂದ ನಿಜವಾದ ಜ್ಞಾನವನ್ನು ಪಡೆಯಲು ಸಾಧ್ಯ ಎಂದು ಭಕ್ತ ಶಿರೋಮಣಿಯ ಕಥೆಯನ್ನು ವಿವರಿಸುವ ಮೂಲಕ ಭಕ್ತಿಯ ಮಹಿಮೆಯನ್ನ ಶ್ರೀಗಳು ಸಾರಿದರು. ಚಾತುರ್ಮಾಸ್ಯದ 18ನೇ ದಿನದ ಕಾರ್ಯಕ್ರಮದಲ್ಲಿ ಕೋಡ್ಕಣಿ ವ್ಯಾಪ್ತಿಯ ಸಮಸ್ತ ನಾಮಧಾರಿ ಸಮಾಜದ ಬಾಂಧವರು ಮತ್ತು ಭಟ್ಕಳದ ನಾಮಧಾರಿ ಅಭಿವೃದ್ಧಿ ಸಂಘ ನಿಶ್ಚಲ್ಮಕ್ಕಿ ಅಧ್ಯಕ್ಷರು, ಶ್ರೀ ತಿರುಮಲ ವೆಂಕಟರಮಣ ದೇವಸ್ಥಾನ ಗುರುಮಠ ಆಸರಕೇರಿ, ಭಟ್ಕಳ ಹಾಗೂ ದೇವಸ್ಥಾನ ವ್ಯಾಪ್ತಿಯ 18 ಕೂಟದ ಸಮಸ್ತ ನಾಮಧಾರಿ ಸಮಾಜದ ಬಾಂಧವರು ಮತ್ತು ಶ್ರೀರಾಮ ಕ್ಷೇತ್ರ ಸೇವಾ ಸಮಿತಿ ಭಟ್ಕಳ, ಶ್ರೀ ವೆಂಕಟೇಶ್ವರ ಪತ್ತಿನ ಸಹಕಾರಿ ಸಂಘ ಆಸರಕೇರಿ, ಕುಮಟಾ ಹೊನ್ನಾವರದ ಸಮಸ್ತ ಹಿಂದೂ ಮುಕ್ರಿ ಸಮಾಜದ ಬಾಂಧವರು, ನಾಮಧಾರಿ ನೌಕರರ ಸಂಘ ಹೊನ್ನಾವರ, ಶ್ರೀ ಆತ್ಮಾನಂದ ಸರಸ್ವತಿ ವಿದ್ಯಾಲಯ ಗುರುದೇವ ಮಠದ ಹಳೆಯ ವಿದ್ಯಾರ್ಥಿಗಳು ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಪರಮೇಶ್ವರ್ ಪಿ ನಾಯ್ಕ್ ಕೋಡ್ಕಣಿ, ಭಾಸ್ಕರ್ ನಾರಾಯಣ್ ಕಾನಳ್ಳಿ ಹಾಗೂ ಉದಯ್ ನಾಯ್ಕ್ ತೊಪ್ಪಲ್ಕೇರಿ ಅವರು ವೈಯಕ್ತಿಕವಾಗಿ ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರ್ ಸ್ವಾಮಿ, ಮಾಜಿ ಸಚಿವ ಆನಂದ ಸ್ನೋಟಿಕರ್, ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ವಾಣಿಜ್ಯ ತೆರಿಗೆ ಅಧಿಕಾರಿ ರಾಜು ನಾಯ್ಕ್, ನಿವೃತ್ತ ಡಿಎಫ್ಒ ಉದಯ್ ನಾಯ್ಕ್ ಶ್ರೀಗಳ ದರ್ಶನ ಪಡೆದು ಅವರಿಂದ ಫಲಮಂತ್ರಾಕ್ಷತೆ ಪಡೆದರು. ಕೋಡ್ಕಣಿ, ಕೊನಳ್ಳಿ ಹಾಗೂ ದೇವರಕ್ಲದ ಗ್ರಾಮದ ಸಮಾಜ ಬಾಂಧವರು ಗುರು ಸೇವೆಯನ್ನ ಸಲ್ಲಿಸಿದರು. ಕೋಡ್ಕಣಿಯ ಸುನೀಲ್ ಮಾದೇವ್ ನಾಯ್ಕ್ ಅವರು ಸಿಹಿಯನ್ನ ವಿತರಿಸಿದರು. ಬಳಿಕ ಭಕ್ತರಿಗೆ ಗುರುಗಳು ಫಲಮಂತ್ರಾಕ್ಷತೆಯನ್ನ ವಿತರಿಸಿದರು. ಮಧ್ಯಾಹ್ನ ನಡೆದ ಪ್ರಸಾದ ಭೋಜನದಲ್ಲಿ 3000ಕ್ಕೂ ಅಧಿಕ ಭಕ್ತರು ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿ ಧನ್ಯತೆ ಮೆರೆದರು. Canara plus news, Kumta.